ಕಾಂಗ್ರೆಸ್ ಪಕ್ಷಕ್ಕೆ ನಾವು ನೀಡಿರ್ತಕ್ಕಂಥ ಬೆಂಬಲ ಇದು ಷರತ್ತಿನ ಬೆಂಬಲವಾಗಿದ್ದು, ಇದನ್ನೆಲ್ಲ ಕೂಡ ಕಾಂಗ್ರೆಸ್ ಪಕ್ಷ ಅನುಷ್ಠಾನಕ್ಕೆ ತರುತ್ತೆ ಅಂತಕ್ಕಂತಹ ನಿಟ್ಟಿನಲ್ಲಿ ಅದರ ಮುಖಂಡರುಗಳು ಈಗಾಗಲೇ ನಮಗೆ ಆಶ್ವಾಸನೆಯನ್ನು ನೀರು ನೀಡಿರುವುದರಿಂದ ನಾವು ಸರ್ವಾನುಮತವಾಗಿ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲವನ್ನು ನೀಡ್ತಾ ಇದ್ದೀವಿ ಅಂತ ಮತ್ತೊಂದೇ ಸಾರಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗೆಲುವಿಗಾಗಿ ಸರ್ವತೋಮುಖವಾಗಿ ಕಾರ್ಯಕ್ರಮ ರೂಪಿಸಿಕೊಂಡು ಈ ಚುನಾವಣೆ ಮುಗಿಯುವ ತನಕ ನಾವು ಕಾರ್ಯನಿರತರಾಗ್ತೀವಿ ಅಂತಕ್ಕಂಥದ್ದನ್ನು ಈ ಮೂಲಕ ಸರ್ಕಾರಿ ಸಂಸ್ಥೆಗಳಲ್ಲಿ ಕ ಸರ್ಕಾರಿ ಸಂಸ್ಥೆಗಳನ್ನು ಖಾಸಗೀಕರಣ ಮಾಡಿದ್ದಾರೆ. ಆ ಖಾಸಗೀಕರಣ ಮಾಡಿರೋದ್ರಿಂದ ಪರಿಶಿಷ್ಟ ಜಾತಿ ಮತ್ತು ವರ್ಗಕ್ಕೆ ಸಿಗಬೇಕಾದಂತಹ ಮೀಸಲಾತಿಯಿಂದ ವಂಚಿತರಾಗಿದ್ದಾರೆ. ಆದ್ದರಿಂದ ನಮ್ಮ ಒತ್ತಾಯ ಏನಂದರೆ, ಖಾಸಗಿ ಸಂಸ್ಥೆಗಳಿಗೆ ಏನು ಇವತ್ತು ನೀವು ಸರ್ಕಾರಿ ಸಂಸ್ಥೆಗಳನ್ನು ಹಸ್ತಾಂತರ ಮಾಡಿದ್ದೀರಿ, ಅದನ್ನು ಹಿಂಪಡೆದು ಈಗೇನು ಖಾಲಿ ಇದೆ ಹುದ್ದೆಗಳು, ಎಲ್ಲ ಹುದ್ದೆಗಳನ್ನು ಭರ್ತಿ ಮಾಡಬೇಕು ಅಂತಕ್ಕಂಥದ್ದು ಮತ್ತೊಂದು ಸವಾಲು. ಮತ್ತೊಂದು ಏನಪ್ಪ ಅಂದರೆ, ಖಾಸಗಿ ಸಂಸ್ಥೆಗಳೇನು ಇವತ್ತು ಖಾಸಗಿ ಸಂಸ್ಥೆ ಕೊಟ್ಟಿದ್ದೀರಿ, ಹಸ್ತಾಂತರ ಮಾಡಿದ್ದೀರಿ, ಅವ್ರಿಗೆ ಮತ್ತೆ ಅದನ್ನು ಅನುಷ್ಠಾನಕ್ಕೆ ಬರಬೇಕು. ಮತ್ತೊಂದು ಪ್ರಮುಖ ವಿಚಾರ ಏನಪ್ಪ ಅಂದರೆ, ಪರಿಶಿಷ್ಟ ಜಾತಿ ಮೀಸಲಿಟ್ಟಂತ ಹಣವನ್ನು ಗ್ಯಾರಂಟಿ ಕಾರ್ಯಕ್ರಮಗಳಿಗಾಗಿ ವರ್ಗಾವಣೆ ಮಾಡಿದ್ದಾರೆ. ಈ ವರ್ಗಾವಣೆಯಿಂದ ದಲಿತರಿಗೆ ಅಪಾರ ಅನ್ಯಾಯ. ಅದನ್ನು ಮರು ಮತ್ತೆ ಆ ಗ್ರ್ಯಾಂಟ್ ಎಸ್ ಸಿ ಇಟ್ಟು ಎಸ್ ಸಿ ಎಸ್ ಟಿ ಅಭಿವೃದ್ಧಿಗಾಗಿ ಇದನ್ನು ಕೈಗೊಳ್ಳಬೇಕು, ಇದನ್ನು ಕಟ್ಟುನಿಟ್ಟಾಗಿ ತಕ್ಕಂಥ ಇನ್ನು ಅನೇಕ ಷರತ್ತುಗಳನ್ನು ಇದು ತಮಗೆ ಈಗಾಗಲೇ ನಾವು ಪ್ರೆಸ್ ನೋಟ್ ಕೊಟ್ಟಿದ್ದೀವಿ. ದಯವಿಟ್ಟು ಇದರ ಎಲ್ಲವನ್ನ ತಾವುಗಳು ಅವಲೋಕನ ಮಾಡಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ನಾವು ನೀಡಿರ್ತಕ್ಕಂಥ ಬೆಂಬಲ ಇದು ಷರತ್ತಿನ ಬೆಂಬಲವಾಗಿದ್ದು, ಇದನ್ನೆಲ್ಲ ಕೂಡ ಕಾಂಗ್ರೆಸ್ ಪಕ್ಷ ಅನುಷ್ಠಾನಕ್ಕೆ ತರುತ್ತೆ ಅಂತಕ್ಕಂತಹ ನಿಟ್ಟಿನಲ್ಲಿ ಅದರ ಮುಖಂಡರುಗಳು ಈಗಾಗಲೇ ನಮಗೆ ಆಶ್ವಾಸನೆಯನ್ನು ನೀರು ನೀಡಿರುವುದರಿಂದ ನಾವು ಸರ್ವಾನುಮತವಾಗಿ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲವನ್ನು ನೀಡ್ತಾ ಇದ್ದೀವಿ ಅಂತ ಮತ್ತೊಂದೇ ಸಾರಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗೆಲುವಿಗಾಗಿ ಸರ್ವತೋಮುಖವಾಗಿ ಕಾರ್ಯಕ್ರಮ ರೂಪಿಸಿಕೊಂಡು ಈ ಚುನಾವಣೆ ಮುಗಿಯುವ ತನಕ ನಾವು ಕಾರ್ಯನಿರತರಾಗ್ತೀವಿ ಅಂತಕ್ಕಂಥದ್ದನ್ನು ಈ ಮೂಲಕ.